Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಈಗೆಲ್ಲ ದೀಪಾವಳಿ ಗಿಫ್ಟ್ ಮುಗೀತು. ಕುಮಾರಸ್ವಾಮಿಯವರು ಜೆಡಿಎಸ್ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ಮೇಲೆ ಜೆಡಿಎಸ್ ಮಾಯ ಆಗೋಗಿತ್ತು. ಅದು ಅರಿವಾಗಿಬಿಟ್ಟು ಕುಮಾರಸ್ವಾಮಿಯವರು 3 ತಿಂಗಳಿಂದ ಈ ಕಡೆಗೆ ತಿರುಗಿ ನೋಡಿದವರು. ಒಂದು ಕಡೆ ಪಾಪ ಅವ್ರಿಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅವ್ರ ಆರೋಗ್ಯ ಚೆನ್ನಾಗಿರಲಿ, ನಾವು ಕಿತ್ಕೊಂಡು ಕಿತ್ಕೊಂಡು ಹೋಗೇ ಬಂದಿದ್ದಾರೆ. ಕುಮಾರಸ್ವಾಮಿಯವರು ಸಹಿತ ಅವರು 2 ಸಾರಿ ಮುಖ್ಯಮಂತ್ರಿ ಆಗ್ತೂ ಸಹಿತ ಮ್ಯಾಜಿಕ್ ಇಲ್ಲ, ಅವರೇನು ಸ್ವಂತ ಅಧಿಕಾರದ ಮೇಲೆ ಆಗಲಿಲ್ಲ. ಈಗಲೂ ಅವ್ರು ಪ್ರಯತ್ನ ಮಾಡೋದು ಏನಾರು ಮಾಡಿ ಇದೇ ಥರ ಮುಂದುವರಿಲಿ ನಾಗಮಂಗಲ ಕರ್ನಾಟಕದಲ್ಲಿ ನಮಗೆಲ್ಲರ ಒಂದು ಅಧಿಕಾರ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಅವರು ಬಿಜೆಪಿಯವರು ಅಷ್ಟು ದಡ್ರೇನಲ್ಲ, ಅಧಿಕಾರ ಅವ್ರು ನೋಡಿ ಬಿಜೆಪಿಯವರು ಎಂದೂ ನೇರವಾಗಿ ಅಧಿಕಾರಕ್ಕೆ ಬರೋಲ್ಲ. ಓಟ್ ಇಡೀ ದೇಶದಲ್ಲಿ ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.